ಪಾಕ್ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಭಾರತ ಗೆದ್ದ ಟ್ರೋಫಿಯನ್ನ ಮನೆಗೆ ಒಯ್ದ ಪಾಕ್ ಅಧ್ಯಕ್ಷ Mohsin Nagvi, ಬಳಿಕ ಸಿಡಿದೆದ್ದ ಐಸಿಸಿ ಅಧ್ಯಕ್ಷ Jai Shah, ನಂತರ ನೀಡಿದರು ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಭಾರತ ಮತ್ತು ಪಾಕ್ ನಡುವೆ ನಿನ್ನೆ ನಡೆದ ಏಷ್ಯಾ ಕಪ್ನ ಫೈನಲ್ ಪಂದ್ಯದಲ್ಲಿ Team india ಐದು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಒಂಬತ್ತನೇ ಬಾರಿ ಏಷ್ಯನ್ ಚಾಂಪಿಯನ್ ತಂಡವಾಗಿ ಮೆನ್ ಇನ್ ಬ್ಲೂ ಪಡೆ ಗುರುತಿಸಿಕೊಂಡಿದೆ. ಸ್ನೇಹಿತರೆ, ಭಾರತವೇನೋ ಚಾಂಪಿಯನ್ ಆಗಿತ್ತು, ಆದ್ಯಾಗೂ ಟೀಮ್ ಇಂಡಿಯಾದ ಕೈ ಮಾತ್ರ ಟ್ರೋಫಿ ಸೇರಲಿಲ್ಲ ಸ್ನೇಹಿತರೆ. ಏಕೆಂದರೆ ಟೀಮ್ ಇಂಡಿಯಾದ ಆಟಗಾರರು ಟ್ರೋಫಿ ಸ್ವೀಕರಿಸಲು ಸಿದ್ಧರಾಗಿರಲಿಲ್ಲ. ಇದಕ್ಕೆ ಕಾರಣವೂ ಇದ್ದು ಪಿಸಿಬಿಯ ಹಾಗೂ ಎಸಿಸಿನ ಅಧ್ಯಕ್ಷ ಪಾಕ್ನ ಪ್ರಜೆ ಆಗಿರುವ Mohsin Nagvi ಅವರ ಕೈಯಿಂದ ಟ್ರೋಫಿ ಸ್ವೀಕರಿಸಲು ಭಾರತೀಯರು ಮನಸ್ಸು ಮಾಡಿರಲಿಲ್ಲ. ಇದೇ ಕಾರಣದಿಂದಾಗಿ ಪಾಕ್ ವಿರುದ್ಧ ಏಷ್ಯಾ ಕಪ್ನ ಫೈನಲ್ ಪಂದ್ಯ ಗೆದ್ದರೂ ಕೂಡ Team india ಟ್ರೋಫಿಯನ್ನ ಮಾತ್ರ ಸ್ವೀಕರಿಸಿರಲಿಲ್ಲ ಸ್ನೇಹಿತರೆ. ಬದಲಾಗಿ ಟ್ರೋಫಿ ಮತ್ತು ಎಲ್ಲಾ ಪ್ರಶಸ್ತಿಗಳನ್ನ ಸ್ವೀಕರಿಸುವುದಿಲ್ಲ ಎಂದು BCCI ಸ್ಪಷ್ಟಪಡಿಸಿತ್ತು. ಇದೇ ಹಿನ್ನೆಲೆಯಲ್ಲಿ ಪೋಸ್ಟ್ ಮ್ಯಾಚ್ ಸೆರೆಮನಿಯನ್ನು ಕೂಡ ರದ್ದುಗೊಳಿಸಲಾಗಿತ್ತು ಸ್ನೇಹಿತರೆ. ಆದಾಗ್ಯೂ ಎಸಿಸಿನ ಅಧ್ಯಕ್ಷ ಬರೋಬ್ಬರಿ ಒಂದು ಗಂಟೆಗಳ ಕಾಲ ವೇದಿಕೆ ಮೇಲೆ ಕಾದು ಕುಳಿತಿದ್ದರೂ ಕೂಡ Team india ಆಟಗಾರರು ಮಾತ್ರ ಪ್ರಶಸ್ತಿ ತೆಗೆದುಕೊಳ್ಳಲು ಹೋಗಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ನಡು ಮೈದಾನದಲ್ಲೇ ಪಾಕ್ ಅಧ್ಯಕ್ಷನಿಗೆ ಭಾರಿ ಮುಖಭಂಗವಾಯಿತು ಸ್ನೇಹಿತರೆ. ಒಂದು ಕಡೆ ಸೋಲಿನ ಅವಮಾನವಾದರೆ ಮತ್ತೊಂದು ಕಡೆ Team india ಟ್ರೋಫಿ ತೆಗೆದುಕೊಳ್ಳದೆ ಇರೋದು ಮತ್ತೊಂದು ಭಾರಿ ಮುಖಭಂಗ ಅಂತಾನೆ ಹೇಳಬಹುದು. ಮತ್ತು ಇದಾದ ಬಳಿಕ ಎಸಿಸಿ ಹಾಗೂ ಪಿಸಿಬಿಯ ಅಧ್ಯಕ್ಷರಾಗಿರುವ ಮೊಹಸಿನ್ ಖಾನ್ ಟ್ರೋಫಿಯನ್ನ ಟೀಮ್ ಇಂಡಿಯಾಗೆ ನೀಡದೆ ನೇರವಾಗಿ ಹೋಟೆಲ್ ತೆಗೆದುಕೊಂಡು ಹೋದರು ಸ್ನೇಹಿತರೆ. ಇದರಿಂದ ಸಿಡಿದೆದ್ದ ಐಸಿಸಿಯ ಅಧ್ಯಕ್ಷ Jai Shah ಇದೀಗ ಸ್ಫೋಟಕ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಈ ಕುರಿತು ಮಾತನಾಡಿರುವ Jai Shah ಈ ರೀತಿಯಾಗಿ ತಿಳಿಸಿದ್ದಾರೆ. ಕ್ರಿಕೆಟ್ನಲ್ಲಿ ಯಾವುದೇ ತಂಡವಾಗಿರಬಹುದು, ಏಕಸ್ವಾಮ್ಯ ಸಾಧಿಸುವ ಹುಚ್ಚು ಪ್ರಯತ್ನ ನಡೆಸಬಾರದು. ಅಕ್ಟೋಬರ್ ಅಂತ್ಯದವರೆಗೂ ಪಾಕ್ ತಂಡಕ್ಕೆ ಸಮಯಾವಕಾಶ ಇದೆ. ಅಲ್ಲಿವರೆಗೂ ಟೀಮ್ ಇಂಡಿಯಾಗೆ ಏಷ್ಯಾ ಕಪ್ ಅನ್ನ ಟ್ರೋಫಿಯ ಹಸ್ತಾಂತರಿಸಬೇಕು. ಇಲ್ಲವಾಗಿದ್ದಲ್ಲಿ ನಿಮ್ಮ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಐಸಿಸಿ ಅಧ್ಯಕ್ಷ Jai Shah ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆಟದಲ್ಲಿ ರಾಜಕೀಯ ತರಬಾರದು. ಆದಾಗ್ಯೂ ಇಂದಿನ ಪಂದ್ಯದಲ್ಲಿ ಅದು ನಡೆದಿದೆ. ಇದಕ್ಕೆ ಖಂಡಿತವಾಗಿಯೂ ನಾನು ವಿಷಾದಿಸುತ್ತೇನೆ. ಟೀಮ್ ಇಂಡಿಯಾದ ಆಟಗಾರರು ಪ್ರಶಸ್ತಿಯನ್ನ ಸ್ವೀಕರಿಸದೇ ಇದ್ದಾಗ ಟ್ರೋಫಿಯನ್ನ ಅಲ್ಲೇ ಇಟ್ಟು ತೆರಳಬೇಕಾಗಿತ್ತು. ಅದರ ಬದಲಾಗಿ ಟ್ರೋಫಿಯನ್ನ ಹೋಟೆಲ್ಗೆ ತೆಗೆದುಕೊಂಡು ಹೋಗಿದ್ದು ಶಿಕ್ಷಾರ್ಹ ಅಪರಾಧ. ಈ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ನಾನು ಮುಂದಾಗುತ್ತೇನೆ ಎಂದು Jai Shah ಖಡಕ್ ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆಸ್ ಸೂನ್ ಆಸ್ ಪಾಸಿಬಲ್, ಆದಷ್ಟು ಬೇಗ ಟೀಮ್ ಇಂಡಿಯಾದ ಕೈ ಏಷ್ಯಾ ಕಪ್ ಟ್ರೋಫಿ ಸೇರಲಿದೆ ಎಂದು ತಿಳಿಸಿದ್ದಾರೆ. ನೋಡುದಿಲ್ಲ, ಭಾರತ ಪಾಕ್ ವಿರುದ್ಧ ಏಷ್ಯಾ ಕಪ್ನ ಫೈನಲ್ ಪಂದ್ಯ ಗೆದ್ದ ಬಳಿಕ Jai Shah ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.